ಒಂಥರ ಉಸಿರು ಕಟ್ಟದಂಗೆಲ್ಲ ಆಗಕ್ಕೆ ಶುರು ಆಗ್ಬಿಡುತ್ತೆ.
20ಗೆ 20 ಹಂಗೆ ತಗೊಂಡಿದ್ದಾಳೆ. ಅಷ್ಟೊತ್ತಿಗಾಗಲೇ ಅಚ್ಯುತ್ ಅವರು ಕೂಡ ಆಫೀಸಿಂದ ಬಂದರು. ನಾನು ಅನಗಂಗೆ ಭಾರತ್ ಮಾತಾ ಮಾಡಿದ್ದೆ. ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸೊ ಮಧ್ಯಾಹ್ನದ ಸಮಯ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ಗೆ ಯಾಕೋ ಪಟ್ ಅಂತ ಅನಿಸ್ತು ಇವತ್ತು ಬ್ಲಾಗ್ ಮಾಡಬೇಕು ಅಂತ, ಹಾಗಾಗಿ ಶುರುನೇ ಮಾಡಿಕೊಂಡೆ. ಅನಗನ್ ಕರ್ಕೊಂಬರೋದಕ್ಕೆ ಇವಾಗ ಹೋಗಬೇಕು. ಹಾಗೆ ಸಾಕಷ್ಟು ದಿನದಿಂದ ದಿನ ಅನ್ಕೊಳ್ತಾ ಇದ್ದೆ ಇವತ್ತು ಬೆಳಗ್ಗೆ ಎದ್ದು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ. ಏನೋ ಒಂಥರ ಆಗ್ತಾ ಇಲ್ಲ, ಸದ್ಯದ ಪರಿಸ್ಥಿತಿ ಹಾಗೆ ಇದೆ, ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಮಾಡ್ತಾ ಇದ್ದೀನಿ. ಮತ್ತೆ ಹುಷಾರಿಲ್ಲ ಅಂದರೆ ಒಂದಲ್ಲ ಒಂದು ಕಮೆಂಟ್ ಇರುತ್ತೆ, ನೀವು ಒಬ್ರಲ್ಲ ಒಬ್ರು ಕಮೆಂಟಲ್ಲಿ ಕೇಳ್ತಾ ಇರ್ತಾರೆ ಪ್ರೆಗ್ನೆಂಟ್ ಅಂತ. ಸೊ ಹಾಗೇನೂ ಇಲ್ಲ, ಇದ್ರೆ ನಾನು ಕ್ಲಿಯರ್ ಆಗಿ ಹೇಳ್ತಿದ್ದೆ. ಸೊ ಆ ಥರದ್ದೇನೂ ಇಲ್ಲ. ಸ್ವಲ್ಪ ಆರೋಗ್ಯ ಆಚೆ ಈಚೆ ಆಗ್ತಾ ಇತ್ತು, ಅದಕ್ಕೋಸ್ಕರ ನನಗೂ ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಸಮಾಚಾರ ಇಲ್ಲ. ಎಸ್, ಮಳೆ ಬೇರೆ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಇವತ್ತು. ಅನಗನ್ ಕರ್ಕೊಂಬರೋದಕ್ಕೆ ಹೋಗಬೇಕು. ಈ ಛತ್ರಿ ಹಿಡ್ಕೊಂಡು ಹೋದ್ರೆ ನಾನೇ ಹಿಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಆ ರೋಡಲ್ಲಿ ಬರುವಾಗ ವೆಹಿಕಲ್ ಎಲ್ಲ ಬರ್ತಾ ಇರುತ್ತೆ, ಇವಳು ಛತ್ರಿ ಹಿಡ್ಕೊಂಡು ಇವಳು ಕೈ ಹಿಡ್ಕೊಂಡು, ಅದೊಂದು ಮಳೆ ಬರ್ದೇ ಇದ್ರೆ ಆ ಟೈಮ್ನಲ್ಲಿ ಒಳ್ಳೇದು ಅಂತ ಅನ್ಸುತ್ತೆ ನನಗೆ. ಸೊ ಒಂದೇ ಛತ್ರಿ ತಗೊಂಡೋದ್ರೆ ನನಗೂ ಕೊಡಲ್ಲ, ನಾನೇ ಹಿಡ್ಕೊಳ್ತೀನಿ ಅಂತ. ಸೊ ಅದು ಒಂದು ಪ್ಲ್ಯಾನ್ ಮಾಡ್ಕೊಂಡೆ, ಒಂದೇ ಛತ್ರಿ ಹಿಡ್ಕೊಂಡೋದ್ರೆ ಅವಳು ಹಿಡ್ಕೊಳ್ಳಲ್ಲ, ನಾ ಅವಳನ್ನ ಎತ್ಕೊಂಡು ಬರ್ಬೋದು ಅಂತ, ಅದಕ್ಕೂ ಕೂಡ ಕೊಡಲ್ಲ. ಸೊ ಅದೊಂದು ಪಜೀತಿ. ಸೊ ಇವತ್ತೇ ಮಳೆ ಬರ್ತಾ ಇರೋದು ಇಲ್ಲಿ, ಇಲ್ಲಾಂದ್ರೆ ಮಳೆನೇ ಇರ್ತಾ ಇರಲಿಲ್ಲ. ಸೊ ಓಕೆ, ಮಳೆಗೂ ಬರಬೇಕಲ್ಲ, ಮಳೆನೂ ಬರಬೇಕು, ಇಲ್ಲಾಂದ್ರೆ ಸೆಕೆ ಶುರು ಆಗ್ಬಿಡುತ್ತೆ ಬೇಗ. ಎಸ್, ಅಡುಗೆ ಎಲ್ಲ ಆಗಿದೆ. ಇವಾಗ ನಾನು ಅನಗನ್ ಕರ್ಕೊಂಬರ್ತೀನಿ, ಆನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಮತ್ತು ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 50,000 ಹತ್ರ ಹತ್ರ ಬರ್ತಾ ಇದೆ, ಸೊ ನೋಡಬೇಕು ಯಾವಾಗ ಆಗುತ್ತೆ ಅಂತ ಅಲ್ವಾ? ಎಸ್. ಸೊ ಹೊರಡಬೇಕು ಅನ್ನೋ ಅಷ್ಟೊತ್ತಿಗೆ ಮಳೆ ಸಣ್ಣಗೆ ಬರ್ತಾ ಇತ್ತು, ಬೆಳಗ್ಗೆಯಿಂದನೂ ಮಳೆ ವಾತಾವರಣ ಇತ್ತು. ಸೊ ಹಾಗಾಗಿ ಎರಡು ಛತ್ರಿ ಹಿಡ್ಕೊಂಡು ಹೊರಟೆ. ಸುಮಾರು ಎಲ್ಲ ಪೇರೆಂಟ್ಸು ಹಾಕಿರ್ತಾರೆ, ಈ ಛತ್ರಿ ಹಿಡ್ಕೊಂಡು ಹೋಗೋದಕ್ಕಿಂತ ಮಳೇಲಿ ತೋಯ್ಕೊಂಡು ಹೋದ್ರೂ ಅಡ್ಡಿಲ್ಲ ಅಂತೇಳಿ. ಯಾಕಂದರೆ ಮಕ್ಕಳು ಕೊಡಲ್ಲ, ಆ ಕಡೆ ಈ ಕಡೆ ವೆಹಿಕಲ್ ಬರ್ತಾ ಇರುತ್ತೆ, ನಾನೇ ಹಿಡ್ಕೊಳ್ತೀನಿ ಅಂತ ಹೇಳೋದು. ಸೊ ಅದೊಂದು ಸ್ವಲ್ಪ ಪಜೀತಿ ಆಗುತ್ತೆ.
ನೆಕ್ಸ್ಟು ಸ್ಕೂಲ್ಗೆ ಹೋಗೋ ಟೈಮಲ್ಲಾದ್ರು ಮಳೆ ಬರ್ತಾ ಇರಲಿಲ್ಲ, ಇವತ್ತು ಕರೆಕ್ಟ್ ಮಳೆ ಬರ್ತಾ ಇದೆ.
ಒಂದಿನ ಏನಾಗಿತ್ತು ಅಂದರೆ, ಲಿಫ್ಟಲ್ಲಿ ಜಸ್ಟ್ ಎಂಟ್ರಿ ಕೊಟ್ಟ ತಕ್ಷಣ ಕರೆಂಟ್ ಹೋಯ್ತು. ಆಮೇಲೆ ನಂಗೆ ಲಿಫ್ಟಲ್ಲಿ ಸಿಕ್ಕಾಕೊಂಡ್ರೆ ಮಾತ್ರ ನಂಗೆ ತುಂಬ ಭಯ ಆಗುತ್ತೆ. ಒಂಥರ ಉಸಿರು ಕಟ್ಟದಂಗೆಲ್ಲ ಆಗಕ್ಕೆ ಶುರು ಆಗ್ಬಿಡುತ್ತೆ. ಆ ನಂತರ ಕೆಲವು ಸಲ ಅದಕ್ಕೆ ಈ ಬ್ಯಾಕಪ್ ಇಟ್ಟಿದ್ದಾರೆ, ಅದು ಓಪನ್ ಆಗುತ್ತೆ, ಕೆಲವು ಸಲ ಓಪನ್ ಆಗಲ್ಲ. ಅದೊಂಥರ ಭಯ ನನಗೆ. ಹಾಗಾಗಿ ಯಾವಾಗೂ ಮೊಬೈಲ್, ಇವನ್ ಕಸ ಎಸ್ದಿಯಕ್ಕೆ ಹೋದ್ರೂ ಕೂಡ ಮೊಬೈಲ್ ಇಟ್ಕೊಂಡೇ ಹೋಗ್ತೀನಿ, ಯಾರಿಗಾದ್ರೂ ಕಾಲ್ ಮಾಡ್ಬೋದು ಅಂತ. ಸೊ ಮಳೆ ಬರ್ತಾ ಇದೆ. ಮಳೆಯಲ್ಲಿ ಹೋಗ್ತಾ ಇದ್ದೀನಿ. ಸೊ ಅನಗನ್ ಕರ್ಕೊಂಬಂದೆ, ಮಳೆ ಸರಿಯಾಗಿ ಬರ್ತಾ ಇತ್ತು. ಸೊ ಅಂತೂ ಬಂದ್ವಿ.
ಹೌದು.
ಹೌದು ಫ್ರೆಂಡ್ಸ್, ಸಮಯ ಇವಾಗ 1:10 ಆಯಿತು. ಆವಾಗಲೇ ನಾನು ಮನೆಗೆ ಬಂದೆ ಅಂತ ತೋರಿಸ್ನಲ್ವ. ಆ ನಂತರ ಅನಗಂಗೆ ಹೋಮ್ವರ್ಕ್ ಕೊಟ್ಟಿದ್ರು. ಹೋಮ್ವರ್ಕ್ ಬುಕ್ ನೋಡಿ ಏನು ಕೊಟ್ಟಿದ್ದಾರೆ ಅಂತ ನೋಡಿಬಿಟ್ಟು ಅವಳಿಗೆ ಸ್ಕೂಲಿಂದ ಬಂದ ತಕ್ಷಣ ಒಂದ್ಸಲ ನಾನು ಸ್ನಾನ ಮಾಡಿಸ್ತೀನಿ. ಅವಳನ್ನ ಸ್ನಾನಕ್ಕೆ ಅಂತ ಕರ್ಕೊಂಡೋಗಿದ್ದೀನಿ. ಸ್ನಾನ ಆಯಿತು. ಅವಳನ್ನ ಟವೆಲಲ್ಲಿ ಒರೆಸ್ಬಿಟ್ಟು ಜಸ್ಟ್ ಹಿಂಗೆ ರೂಮ್ನಿಂದ ಈ ಕಡೆ ಬಂದು ನೋಡ್ತೀನಿ, ಇಲ್ಲೇನೋ ಒಂದು ನೆರಳು ಕಂಡಂಗಾಯಿತು. ಏನು ಬರೋಕ್ಕೆ ಸಾಧ್ಯ ಇಲ್ವಲ್ಲ ಅಂತ ಬಂದು ನೋಡ್ತೀನಿ, ಮಂಕಿ ಇಲ್ಲೇ ಇದೆ ಈ ಹಾಲಲ್ಲಿ. ಅದು ಜಸ್ಟ್ ಏನು ಮಾಡಿದೆ ಅಂದರೆ, ನಮ್ಮ ವಿಂಡೋ ಇದೆಯಲ್ಲ, ಈ ವಿಂಡೋದಿಂದ ಓಪನ್ ಮಾಡಿಕೊಂಡು ಇಲ್ಲಿ ಜಂಪ್ ಮಾಡಿ ಇಲ್ಲಿ ಜಸ್ಟ್ ಬಂದಿದೆ. ನಾನು ಜಸ್ಟ್ ಆ ಕಡೆ ರೂಮ್ನಿಂದ ಹೊರಗಡೆ ಬರ್ತಾ ಇದ್ದೀನಿ.
ಕಡೆ ಕೂಗುದೆ.
ಹಾಂ, ನಂಗೆ ಒಂದೇ ಸಲ ಮಂಕಿ ನೋಡಿದ ತಕ್ಷಣ ಅದೇನೋ ಭಯ ಆಯಿತು. ಕೂಗ್ದೆ, ಹೋಗು ಹೋಗು ಹೊರಗಡೆ ಹೋಗು ಅಂತ. ಯಾಕಂದರೆ ಲಾಸ್ಟ್ ಟೈಮ್ ಕೂಡ ನನಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು, ಮನೆ ಒಳಗಡೆ ಬಂದು ಎಲ್ಲ ಚೆಲ್ಲಪಿಲ್ಲಿ ಮಾಡಿಬಿಟ್ಟಿತ್ತು. ಆ ಥರ ಮಾಡಿದ್ರೆ ಕಷ್ಟ ಅಲ್ವಾ ಈ ಟೈಮ್ನಲ್ಲಿ ನಮಗೆ ಊಟ ಇನ್ನೇನು ಹೊಟ್ಟೆ ಹಸಿತಾ ಇರುತ್ತೆ, ಮಕ್ಕಳಿಗೆ ಊಟ ಬಡಿಸ್ಬೇಕು, ಅಡುಗೆ ಮಾಡಿರೋದನ್ನೆಲ್ಲ ಹಾಳು ಮಾಡಿದ್ರೆ, ಕಿಚನಿಗೆ ಹೋದರೆ ಎಷ್ಟೊಂದು ತಲೆಯಲ್ಲಿ ಬಂತು. ಒಂದೇ ಸಲ ಕೂಗ್ದೆ ನಾನು. ಆನಂತರ ಮಂಕಿ ಇಲ್ಲಿಂದ ಜಂಪ್ ಮಾಡಿ ಆ ಕಡೆ ಡೋರ್ ತೆಗ್ದು ನೋಡಿ, ಬಂತು ಬಂತು ಮತ್ತೆ ಮತ್ತೆ ಬಂತು, ಇಲ್ಲೇ ಇದೆ ಇದು, ಮತ್ತೆ ಬಂದಿತ್ತು ಮೇಲೆ ಹತ್ತಿತ್ತಲ್ಲ. ಸೊ ಹತ್ತಿ ಹೊರಗಡೆ ಹೋಯ್ತು. ಇವಾಗ ಇಲ್ಲೇ ಓಡಾಡ್ತಾ ಇದೆ. ಆ ಕಡೆ ಏನು ಬಿಲ್ಡಿಂಗ್ ಇಲ್ಲ, ಆದ್ರೂ ಕೂಡ ಹೇಗೆ ಬರುತ್ತೋ ಗೊತ್ತಿಲ್ಲ. ಮನೆ ಒಳಗಡೆ ಬಂದು ಅದು ಗಲೀಜ್ ಮಾಡಿ ಎಲ್ಲ ಚಲಾಪಿಲಿ ಮಾಡಿದ್ರೆ ನನಗಂತೂ ಖಂಡಿತವಾಗ್ಲೂ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಸೋಫಾ ಹಾಂ, ನೀನೇ ಕ್ಲೀನ್ ಮಾಡ್ತಿದ್ದೆ.
ನಾನು ಕ್ಲೀನ್
ಹೌದು, ಅವಳು ಇವಾಗ ಕ್ಲೀನ್ ಮಾಡ್ತಿದ್ದಾಳೆ. ನಾನು ಅದೆಲ್ಲ ತೆಗೆದೆ, ಅಲ್ಲೆಲ್ಲ ಹತ್ತಿ ಮೊದಲೇ ಹೊರಗಡೆ ಮಳೆ ಬರ್ತಾ ಇದೆ ಒಂಥರ ಒದ್ದೆ ಒದ್ದೆ ಹತ್ತಿದ್ ನೋಡಿದ್ನಲ್ಲ, ಸೊ ಅದು ನನಗೆ ಇಷ್ಟ ಆಗಲಿಲ್ಲ, ಸೊ ಎಲ್ಲ ತೆಗ್ದಾಕ್ದೆ. ಹಾಗೆ ಮತ್ತೊಂದ್ಸಲ ಅಂದ್ಕೊಂಡೆ, ನಾನು ಪಾಸಿಟಿವ್ ಆಗಿ ನೋಡೋದಾದ್ರೆ ದೇವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು ಅಂತ. ನಾನು ಸ್ಕೂಲಿಗೆ ಹೋದಾಗ ಏನಾದರೂ ಅದು ಬಂದು ತುಂಬ ಹೊತ್ತಾಗಿದ್ದಿದ್ರೆ ಮನೆ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿ ಆಗ್ತಿತ್ತು. ಬಟ್ ಜಸ್ಟ್ ನಾನು ಬಂದ ಮೇಲೆ ಜಸ್ಟ್ ಅದು ಓಪನ್ ಮಾಡ್ಕೊಂಡು ಬಂದು ಎಂಟ್ರಿ ಕೊಟ್ಟಿತ್ತು. ಸೊ ಹಾಗಾಗಿ ಆಗಿದ್ದೆಲ್ಲ ಒಳ್ಳೇದಕ್ಕೆ, ಮೊದಲೇ ಬಂದಿಲ್ಲ, ನಾನು ಬಂದ ಮೇಲೆ ಬಂತು. ಸೊ ದೇವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಹಾಗೆ ಅನ್ಸುತ್ತಲ್ವಾ, ಒಂದ್ ವೇಳೆ ಮೊದಲೇ ಬಂದ್ಬಿಟ್ಟಿದ್ರೆ ನಾನು ಎಷ್ಟೊಂದು 20 ನಿಮಿಷ ಅಲ್ಲ, 20 ನಿಮಿಷಗಳ ಕಾಲ ಮನೇಲಿ ಇರಲಿಲ್ಲ. ಆ ಟೈಮ್ನಲ್ಲಿ ಒಳಗೆ ಬಂದಿದ್ರೆ ಎಲ್ಲ ಪುಡಿ ಪುಡಿ ಎಲ್ಲ ಗುಡಿಸಿ ಗಂಡಾಂತರ ಮಾಡಿ ಹೋಗ್ತಿತ್ತು. So thank you so much. ನಮ್ಮನ್ನು ಎಷ್ಟೋ ಸಲ ದೇವ್ರು ಕಾಪಾಡ್ತಾನೆ, ಎಷ್ಟೋ ಸಲ ನಮಗೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ನೋ ಥರ ಫೀಲ್ ಕೊಡ್ತಾನೆ. ಸೊ ಅದಕ್ಕೋಸ್ಕರ
ಅಲ್ಲಿ ಡ್ಯಾನ್ಸ್ ಇದೆಯಂತೆ, ಸೊ ಹಾಗಾಗಿ ಅವಳು ಮಾಡಿ ತೋರಿಸ್ತಿದ್ದಾಳೆ. ಸಾಂಗು ಪಂ ಪಂ ಡ್ಯಾನ್ಸ್ ಅಂತೆ, ನನಗೇನು ಅಂತ ನಿಜ ಗೊತ್ತಿಲ್ಲ. ಬರೀ ಆ್ಯಕ್ಷನ್ ಒಂದೇ, ಹಾಡಿಲ್ಲ. ಹಂಗ ಸಾಂಗ್ ಒಂಚೂರು ಬತ್ಲ್ಯಾ? ಓ ಓ ಹ್ಞೂ ಹ್ಞೂ ಓಹೋ, ಹಂಗ ಓಹೋ ಹೋ ಹೋ. ಸಾಂಗ್ ಇದ್ರು ಚಂದ ಕಾಣ್ತಿಪ್ಪು, ನೀ ಅಂತ ಮಾಡ್ತಿದ್ದಾಳೆ ನಂಗೆ ಅಂತ ಗೊತ್ತಾಗ್ಲೆ. Okay, super, nice nice, hi fi. ಓ ಮತ್ತು ಮೇಲೆ. ಹಾಂ, ಓ ಓ.
ಈ ಮಕ್ಕಳ ವಿಚಾರದಲ್ಲಿ ನಮಗೆ ಒಂದು ಚಿಕ್ಕ ಪುಟ್ಟ ವಿಷಯ ಕೂಡ ಎಷ್ಟೊಂದು ಖುಷಿ ಕೊಡುತ್ತೆ ಅಂದರೆ, ಅನಗ ಊಟ ಮಾಡಿ ನಿದ್ದೆ ಮಾಡಿದ್ಲು. ಆಮೇಲೆ ನಾನು ಅವಳನ್ನ ಹೋಮ್ವರ್ಕ್ ಬುಕ್ ಒಂದ್ಸಲ ತೆಗೆದು ನೋಡಿದ್ದೆ, ಮತ್ತೊಂದು ಸಲ ನೋಡ್ತಾ ಇದ್ದೀನಿ. ಅವರಿಗೆ ಕ್ಲಾಸಲ್ಲಿ ಟೆಸ್ಟ್ ಅಂತ ಮಾಡ್ತಾರೆ, ಅಂದರೆ ಚಿಕ್ಕ ಟೆಸ್ಟ್, 1ರಿಂದ 10ವರೆಗೆ ಬರೀರಿ, 1ರಿಂದ 20ವರೆಗೆ ಬರೀರಿ, ಹೀಗೆ. ಕೆಲವು ಸಲ ಏನು ಮಾಡ್ತಾರೆ ಅಂದರೆ, ಈಗ 5 ಉಲ್ಟಾ ಬರೆದ್ಬಿಡೋದು, 6 ಉಲ್ಟಾ ಬರೆದ್ಬಿಡೋದು, ಹಾಗೆಲ್ಲ ಮಾಡ್ತಾರೆ. ಕರೆಕ್ಟಾಗಿ ಬರೀಬೇಕು ಅಂತ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ, ನೋಡ್ಕೊಂಡು ಬರೆಯೋ ಹಾಗಿಲ್ಲ ಆ ಥರ. ಸೊ ಇವಳಿಗೆ ವೆರಿ ಗುಡ್ ಅಂತ ಬಿದ್ದಿತ್ತು, ಅದು ನೋಡಿ ಖುಷಿ ಆಗ್ತಾಯಿತ್ತು. ಒಂದು ಚಿಕ್ಕ ಚಿಕ್ಕ ವಿಷಯನೇ ಎಷ್ಟೊಂದು ಖುಷಿ ಕೊಡುತ್ತೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಕೆಲವು ಸಲ ಇವಳು ಕೂಡ ಉಲ್ಟಾ ಬರೆದಿದ್ದಾಳೆ, ಬಟ್ ಸುಮಾರು ಸಲ ಇವಳಿಗೆ ಕರೆಕ್ಟ್ ಕರೆಕ್ಟ್ ಅಂದರೆ 10ಕ್ಕೆ 10, 20ಕ್ಕೆ 20 ಹಂಗೆ ತೊಗೊಂಡಿದ್ದಾಳೆ. ಸೊ ಅದೊಂಥರ ತಾಯಂದ್ರಿಗೆ ಅಥವಾ ಪೇರೆಂಟ್ಸ್ಗೆ ಅದು ಖುಷಿ ಕೊಡುತ್ತೆ ಅಲ್ವಾ. ಸೊ ಹಾಗಾಗಿ ನೋಡಿಕೊಂಡು ಅವಳಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ವಾವ್ ಸೂಪರ್ ನೀನು ಹಂಗೆ ಹಿಂಗೆ ಅಂತ. ಸೊ ಏನು ತಪ್ಪು ಮಾಡಿದ್ರೆ it's okay, next time ಸರಿ ಬರೀ ಅಂತ ಹೇಳೋದು. ಸೊ ಹೀಗೆ ನಾವು ಅವರಿಗೆ ಬೆನ್ನು ತಟ್ಟಿದ್ರೆ ಮತ್ತೆ ನೆಕ್ಸ್ಟ್ ಟೈಮು ಕೂಡ ಅವರು ತುಂಬ ಚೆನ್ನಾಗಿ ಅಂದರೆ ಟೆಸ್ಟಲ್ಲೋ ಅಥವಾ ಏನೋ ಒಂದಿದ್ರಲ್ಲೋ ಅವರು ಮುನ್ನುಗ್ತಾರೆ. ತಪ್ಪು ಮಾಡಿದಾಗ ಬೈಯೋದಕ್ಕಿಂತ okay it's okay, next time ನೀ ಸರಿ ಮಾಡೋಕೆ ಹೀಗೆ ಹೇಳಿದ್ರೆ ಅವರಿಗೆ ಖುಷಿ ಆಗುತ್ತೆ. ಸೊ ಹೀಗೆ ಆಯಿತು. ಹಾಗೆ ಮಧ್ಯಾಹ್ನ ಮೇಲೆ ನನಗೆ ಚಕ್ಲಿ ಮಾಡಬೇಕು ಅಂತ ಅನ್ನಿಸ್ತು. ಅನಗ ನಿದ್ದೆ ಮಾಡಿದ್ಲಲ್ವ, ನಿದ್ದೆ ಸ್ವಲ್ಪ ಹೊತ್ತು ಅವಳು ಒಂದೂವರೆ ತಾಸೇ ನಿದ್ದೆ ಮಾಡ್ತಾಳೆ. ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮುಗಿಸ್ಕೊಂಡು ನಾನು ಇವಾಗ ಚಕ್ಲಿ ಮಾಡೋಣ ಅಂತ ಬಂದೆ. ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟು ಸೇರಿಸ್ಕೊಂಡು ಮಾಡ್ತೀನಿ. 1 ಕಪ್ ಆಗುವಷ್ಟು ಪುಟಾಣಿ, ಹಾಗೆ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಪಟ್ಟಂತ ಮಾಡ್ಕೊಳ್ಳೋ ಚಕ್ಲಿ ಇದು. ನಾನು ನೀರು ಹಾಕಿ ಕಾಯಿಸಿ, ಹಿಟ್ಟು ಕಾಯಿಸಿ ಎಲ್ಲ ಮಾಡ್ತಾರಲ್ಲ ಆ ಥರ ಮಾಡೋದಿಲ್ಲ, ಜಸ್ಟ್ ನೀರು ಹಾಕಿ ಹಾಕಿ ಕಲಿಸ್ಕೊಂಡು ಮಾಡ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅನಾಗ ಅಷ್ಟೊತ್ತಿಗಾಗಲೇ ಎದ್ದು ಬಂದಿದ್ದಾಳೆ, ಸುಮಾರು ಹೊತ್ತಾಗಿತ್ತು ಅವಳು ಮಲಗಿ. ಹಾಗೆ ಒಂದು ಸ್ವಲ್ಪ ಬಿಳಿ ಎಳ್ಳು, ಹಾಗೆ ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಣ್ಣೆ ಕೂಡ ಹಾಕ್ಕೋಬೋದು, ನಾನು ಬೆಣ್ಣೆ ಇರಲಿಲ್ಲ ಹಾಗಾಗಿ ಎಣ್ಣೆನೇ ಹಾಕ್ಕೊಂಡೆ. ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ತೀನಿ. ಮಳೆ ಎಲ್ಲ ಬರ್ತಾ ಇರುವಾಗ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ಹೊರಗಿನ ತಿಂಡಿ ನಮ್ಮ ಮನೇಲಿ ಸ್ಟೋರ್ ಮಾಡಿಡೋದು ತುಂಬಾ ಕಡಿಮೆ, ತುಂಬ ಅಪರೂಪ. ಹಾಗಾಗಿ ಏನಾದ್ರು ತಿನ್ನಬೇಕು ಅನ್ಸಿದ್ರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕು. ಓಕೆ, ಅಂದರೆ ನಾವು ಮನೆಯಲ್ಲೇ ನಾವು ಮಾಡಿಕೊಂಡು ತಿನ್ನೋ ಕುರ್ಕಲ್ ತಿಂಡಿ ಆದರೂ ಓಕೆ, ಅದು ಸ್ವಲ್ಪ ಹೆಲ್ದಿನೇ ಆಗಿರುತ್ತೆ. ಹಾಗಾಗಿ ಏನೇ ತಿನ್ನೋದಿದ್ರೂ ಮನೇಲಿ ಮಾಡ್ಕೊಂಡು ತಿನ್ನಬೇಕು ಅಂತ ನನ್ನ ರೂಲ್ಸು. ಕೆಲವು ಸಲ ತರ್ತೀವಿ, ತರೋದೇ ಇಲ್ಲ ಅಂತ ಹಾಗಲ್ಲ, ತುಂಬ ಕಡಿಮೆ ಆದರೆ. ಹಾಗೆ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಉಗುರು ಅಂದರೆ ಸ್ವಲ್ಪ ಬೆಚ್ಚಗಿನ ನೀರು, ತುಂಬ ಬಿಸಿ ನೀರೆಲ್ಲ ಹಾಕಿಲ್ಲ ನಾನು, ಸ್ವಲ್ಪ ಬೆಚ್ಚಗಿನ ನೀರು ಹಾಕಿ ಇವಾಗ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಗರ್ಗರಿಯಾಗಿ ರುಚಿಯಾಗಿ ಬರುತ್ತೆ. ಆದರೆ ಬೆಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಟೇಸ್ಟು, ಮತ್ತು ಸ್ವಲ್ಪ ಹಗೂರವಾಗಿ ಕ್ರಿಸ್ಪಿ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಇವಾಗ ಚಕ್ಲಿ ಒರಳಿಗೆ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ತುಂಬ ಚೆನ್ನಾಗಿ ನಾದ್ಕೊಂಡಿದ್ದೆ, ಹಾಗಾಗಿ ಚಕ್ಲಿ ಮಾಡೋದಕ್ಕೆ ಈಸಿಯಾಗಿ ಬರ್ತಾಯಿತ್ತು.
ನಾನು ಅನಗ ಸೇರ್ಕೊಂಡು ಚಕ್ಲಿ ಮಾಡ್ತಾ ಇದ್ದೀವಿ. ಅವಳಿಗೆ ಇದೇ ಬೇಕಂತೆ, ಆದ್ರೆ ಕೊಡ್ಲಾಕ್ಲೆ. ಸೊ ಈ ವರ್ಷದ ಮೊದಲ ಚಕ್ಲಿ, ಗಣೇಶ ಹಬ್ಬಕ್ಕೆ ಚಕ್ಲಿ ಮಾಡ್ತಾರಲ್ವಾ, ಸೊ ಯಾಕೋ ಗೊತ್ತಿಲ್ಲ ನಂಗೆ ಇವತ್ತು ಚಕ್ಲಿ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ.
ಹೌದು.
ಹೌದು, ಅನಗ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ.
ಇವ್ರು ಕೊಟ್ಟಿಲ್ಲ.
ಅಲ್ಲ, ಇವರು ಕೊಟ್ಟಿಲ್ಲ, ಚಿಕ್ಕ ಮಕ್ಕಳಿಗೆ ಇದನ್ನೆಲ್ಲ ಕೊಡಬಾರ್ದು.
ಬರುತ್ತೆ.
ಬರುತ್ತೆ, ನಿಂಗೆ ಮಾಡಕ್ ಬರುತ್ತೆ.
ನೋಡು.
ನೋ ಅನಗ, ಚಿಕ್ಕ ಮಕ್ಳಿಗೆ ಕೊಡೋದಲ್ಲ ಅದು. ಇನ್ನೇನು ಚೌತಿ ಹಬ್ಬ ಬಂದೇ ಬಿಡ್ತು. ಚೌತಿ ಹಬ್ಬ ಬರ್ತಿದ್ದಂಗೆ ನಮ್ಮ ಕಡೆ ಎಲ್ಲ ಈ ಚಕ್ಲಿ, ಕರ್ಜಿಕಾಯಿ ಹತ್ರ ಎಲ್ಲ ಮಾಡಿ ಸ್ಟೋರ್ ಮಾಡಿನೇ ಇಟ್ಕೊಳ್ತಾರೆ. ಹಬ್ಬದ ದಿನ ಮತ್ತೆ ಎಲ್ಲನೂ ಒಂದ್ಸಲ ಮಾಡಿ ನೈವೇದ್ಯಕ್ಕೆ ಇಡ್ತಾರೆ. ಸೊ ಹಬ್ಬದ ದಿನನೇ ಜಾಸ್ತಿ ಎಲ್ಲನೂ ಮಾಡೋಕ್ಕಾಗಲ್ಲ ಅಂತೇಳಿ ಫಸ್ಟ್ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡಿರ್ತಾರೆ. ಸೊ ನಾನು ಚಕ್ಲಿ ಮಾಡಿದ್ದಾಯಿತು. ನಾನೇನು ಜಾಸ್ತಿ ಮಾಡಿಲ್ಲ, ಒಂದೆರಡು ದಿನ ತಿನ್ನೋವಷ್ಟು ಮಾಡ್ಕೊಂಡಿದ್ದೆ. ತುಂಬ ಗರ್ಗರಿಯಾಗಿ ಚೆನ್ನಾಗಾಗಿತ್ತು ಚಕ್ಲಿ. ಅಕ್ಕಿ ಹಿಟ್ಟಿದ್ಬಿಟ್ರೆ ನಾವು ಈ ಥರ ಪಟ್ಟಂತ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಜಾಸ್ತಿ ಮಾಡೋಕ್ಕೆ ಹೋದರೆ ನನಗೆ ಆಮೇಲೆ ಆಮೇಲೆ ಪೇಷನ್ಸ್ ಕಡಿಮೆ ಆಗಿಬಿಡುತ್ತೆ, ಸಾಕು ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗಾಗಲೇ ಅಚ್ಯುತ್ ಅವರು ಕೂಡ ಆಫೀಸಿಂದ ಬಂದರು. ಮಳೆಯಲ್ಲಿ ಚಳಿ ಚಳಿ ಆಗ್ತಾಯಿತ್ತು. ಸೊ ಅವರು ಕೂಡ ಆಫೀಸಿಂದ ಬಂದ ತಕ್ಷಣ ಬಿಸಿ ಬಿಸಿ ಚಕ್ಲಿ ಮಾಡಿದ್ದೆ. ಅದನ್ನು ಕೊಡೋದಕ್ಕೆ ನಂಗೊಂಥರ ಖುಷಿ ಆಗುತ್ತೆ. ಆಫೀಸಿಂದ ಬಂದಾಗ ನಾವೇನಾದರೂ ತಿಂಡಿ ಮಾಡಿಕೊಟ್ರೆ ಅವ್ರಿಗೂ ಕೂಡ ಖುಷಿ. ಒಂದು ಸ್ವಲ್ಪ ಕಷಾಯ ಮತ್ತು ಚಕ್ಲಿ ತಿಂದಿದ್ದಾಯಿತು. ಹಾಗೆ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಈ ಮಕ್ಕಳಿಗೆ ಆಗಸ್ಟ್ 15 ಬಂದ್ರಂತೂ ಏನಾದರೂ ಒಂದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಂತ ಅಲ್ಲ, ಒಂದು ಸೆಲೆಬ್ರೇಷನ್ ಅಂತ ಇಟ್ಟಿದ್ರು. ನಾನು ಅನಗಂಗೆ ಭಾರತ್ ಮಾತಾ ಮಾಡಿದ್ದೆ. ನಾನು ಆಲ್ರೆಡಿ ಒಂದು ಶಾರ್ಟ್ಸ್ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಒಂದು ವೇಲ್ ತರಿಸಿದ್ದೆ, ಅಂದರೆ ದುಪ್ಪಟ್ಟ, ಅದು ಕೇಸರಿ ಬಿಳಿ ಹಸಿರು ಇರೋದು. ಮೊದಲು ಸೀರೆ ಉಡಿಸೋ ಪ್ಲ್ಯಾನ್ ಇತ್ತು, ಬಟ್ ಆ ಸೀರೆ ಅವಳಿಗೆ ತುಂಬಾ ದೊಡ್ಡದಾಗ್ತಾ ಇತ್ತು. ಅದಕ್ಕೋಸ್ಕರ ದುಪ್ಪಟ್ಟದಲ್ಲೇ ಅವಳಿಗೆ ಸೀರೆ ಉಡಿಸ್ದೆ. ಅದು ಚೆನ್ನಾಗಾಗಿತ್ತು. ಮತ್ತು ಆ ವೇಲ್ ಒಂಚೂರು ಅಂದರೆ ಲೈಟ್ ವೆಯ್ಟ್ ಇದ್ದಿದ್ದರಿಂದ ಅವಳಿಗೆ ಏನು ಇರಿಟೇಟ್ ಕೂಡ ಆಗ್ತಾ ಇರಲಿಲ್ಲ. ಪುಟಾಣಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಹೀಗೆ ಭಾರತ್ ಮಾತಾ ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ತುಂಬ ಚೆನ್ನಾಗಾಗಿತ್ತು ಸೆಲೆಬ್ರೇಷನ್ ಅಂತ ಹೇಳಿದ್ಲು. ಹೀಗಿತ್ತು ನಮ್ಮ ಒಂದು ದಿನ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ತೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.